Sir, operation Sindoor ಬಗ್ಗೆ ತಾವು ಹೇಳಿದ್ರಿ, ಜೊತೆಗೆ ಅಬುಧಾಬಿ ಏರ್ ಶೋವನ್ನು ಪ್ರಸ್ತಾಪ ಮಾಡಿದ್ರಿ. ಜಗತ್ತು ಭಾರತದ ಯುದ್ಧ ಸಾಮರ್ಥ್ಯವನ್ನು ನೋಡುವಂಥ ದೃಷ್ಟಿಕೋನ ಬದಲಾಗಿದೆಯಾ ಅಂತ ನನಗಿರೋ ಪ್ರಶ್ನೆ. ಯಾಕೆ ನಾನು ಕೇಳ್ತಾ ಇದ್ದೀನಿ ಅಂತಂದ್ರೆ, ನನ್ನ ತಮ್ಮ ಅಬುಧಾಬಿ ಏರ್ ಶೋಗೆ ಹೋಗಿದ್ದ. ಆ ಸಂದರ್ಭದಲ್ಲಿ ನಮ್ಮ ಬ್ರಹ್ಮೋಸನ್ನಲ್ಲಿ ತಾವು ಹೇಳಿದ್ರಿ ಪ್ರದರ್ಶನಕ್ಕಿಡಲಾಗಿತ್ತು. ಅಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನ ಇದ್ರಂತೆ, ಬ್ರಹ್ಮೋಸ್ ಜೊತೆಗೆ ಫೋಟೋ ತೆಗೆದುಕೊಳ್ಬೇಕು ಅಂತ. ಸೊ ಜಾಗತಿಕ ಮಟ್ಟದಲ್ಲಿ ನಮ್ಮ ದೃಷ್ಟಿಕೋನವೇ ಬದಲಾಯ್ತಾ ಅಂತ ಭಾರತದ ಯುದ್ಧ ಸಾಮರ್ಥ್ಯದ ವಿಚಾರದಲ್ಲಿ?
ಖಂಡಿತ. ಆಪರೇಷನ್ ನನ್ನ ಪ್ರಕಾರ ಆಪರೇಷನ್ ಸಿಂಧೂರ್ ನಡಿಲೇಬೇಕಾದ ಅನಿವಾರ್ಯತೆ ಇತ್ತು. ಟು ಶೋ ನಾವೇನು ಆತ್ಮನಿರ್ಭರತೆ ಸುಮ್ಮ ಸುಮ್ಮನೆ ಹೇಳ್ಕೊಳ್ಳಲ್ಲ. Everything was proved in 88 hours. ಈಗ ನೋಡಿ, ನಾವೆಲ್ಲ ನಮ್ಮ ಏರ್ಫೋರ್ಸ್ ಅಕಾಡೆಮಿನಲ್ಲಿ, ನಮ್ಮ ಡಿಫೆನ್ಸ್ ಸರ್ವಿಸಸ್ ಕಾಲೇಜ್ಗಳಲ್ಲಿ ವಾರ್ ಸ್ಟಡೀಸ್ ಅಂತ ಒಂದು ದಪ್ಪ ಬುಕ್ಕು, ಅದರಲ್ಲಿ ಇರ್ತಿದ್ದೆ ಬರೀ ಇಸ್ರೇಲ್ ಬಗ್ಗೆ, ಮ್ಯಾಕ್ಸಿಮಮ್ 1971 ಬಗ್ಗೆ.
ಹ್ಮ್
ಈಗ Operation Sindoor will be studied in many international military schools, military colleges.
hmm
ಏನು ಮಾಡಿದ್ವಿ ಅಂಥೇಳಿ ನಾವು ಇದೆಲ್ಲ 88 ಗಂಟೆ ಒಂದು ಕಾರ್ಯಾಚರಣೆ ಮುಗಿದ ಮೇಲೆ ನಾವು ಜಾಸ್ತಿ ಹೇಳ್ಕೊಳಕ್ಕೆ ಹೋಗಲಿಲ್ಲ.
ಹ್ಮ್
That was, I think we should have done it little better.
better.
ಹೇಳ್ಕೊಳಕ್ಕೆ ಹೋಗಲಿಲ್ಲ. ಯಾವಾಗ ಟಾಮ್ ಕೂಪರ್ ಅಂತೇಳಿ ಒಬ್ಬರು ಆಸ್ಟ್ರಿಯನ್ ಏವಿಯೇಷನ್ ಸ್ಪೆಷಲಿಸ್ಟ್ ಬೆಂಗಳೂರಿಗೆ ಬಂದು ಅವರೇ ಲೆಕ್ಚರ್ ಕೊಟ್ಟು ಅವರು ಹೇಳಿದರು, Operation Sindoor was a game changer because you are destroyed 19 aircrafts, 6 in the air and remaining on ground.
S.
ಅಷ್ಟು ಅಕ್ಯುರೇಟಾಗಿ ಹೊಡೆದಿದ್ದೀವಿ. ಆಮೇಲೆ ಒಂದು ದೊಡ್ಡ ಪಟ್ಟಿನೇ ಬಂತು. ಆಮೇಲೆ 70 target systems, all tri services, army, navy, air force. ಬರೀ ಏರ್ಫೋರ್ಸೇ ಇದರಲ್ಲಿ ಇದು ಇರಲಿಲ್ಲ, ಈವನ್ ನೇವಿ ಕಾರ್ಯಾಚರಣೆ ಸಮುದ್ರಕ್ಕೆ ಸಂಬಂಧಪಟ್ಟಿದ್ದು. But here everyone was involved.
Hmm
Such was the integration. ಆಮೇಲೆ ಎಲ್ಲನೂ ಬಾರ್ಡ್ರಲ್ಲೇ ನಡೀಲೇ ಇಲ್ಲ. ಎಲ್ಲ ತಯಾರಿ ಏಪ್ರಿಲ್ 22ರ ಏನು ಹಿಂದೂಗಳ ನರಮೇಧ ನಡೀತು ಪಹಲ್ಗಾಮ್ನಲ್ಲಿ.
ಪಹಲ್ಗಾಮಲ್ಲಿ.
ಆಮೇಲೆ ಮೇ 5ಕ್ಕೆ ಯಾವಾಗ ರಾಜಕೀಯ ನಿರ್ಧಾರ ಬಂತು ಈ ಆಪರೇಷನ್ ಮಾಡಲೇಬೇಕು ಅಂತ, ಅದರ ಮಧ್ಯ ಏನೇನೆಲ್ಲ ಚಮತ್ಕಾರ ನಡೀತು ಅಂದರೆ ನಮ್ಮ ಪಕ್ಕದ ಚಿತ್ರದುರ್ಗದಲ್ಲಿ ಚಮತ್ಕಾರ ನಡೀತು.
ಹ್ಮ್
ಅಲ್ಲಿ ಏನಾಗುತ್ತೆ, ಚಿತ್ರದುರ್ಗದಲ್ಲಿ ಒಂದು ಏರೋನಾಟಿಕಲ್ ಟ್ರೈನಿಂಗ್ ರೇಂಜ್ ಅಂತ ಇದೆ.
ಹ್ಮ್
It's a proper aerodrome, but only for DRDO scientist. 10,000 ಅಡಿ ಉದ್ದದ ಅಲ್ಲಿ ನಮ್ಮ ಡ್ರೋನ್ಗಳು, ನಮ್ಮ ಈ ರೀಯೂಸಬಲ್ ರೀ ಎಂಟ್ರಿ ವೆಹಿಕಲ್ಸ್ ಅಂತ ಏನು ಹೇಳ್ತೀವಿ, ಎಲ್ಲ ಪ್ರಯೋಗನೂ ಅಲ್ಲೇ ನಡೆಯೋದು.
ಹ್ಮ್
ಸೊ ಅಲ್ಲಿ ಒಂದು ಡ್ರೋನ್ ಇದೆ, ಅದರ ಹೆಸರು ಬನ್ಶಿ ಜೆಟ್ 80+ ಅಂತೇಳಿ. ಅದನ್ನು ನಾವು ಯಾವಾಗ ಯೂಸ್ ಮಾಡ್ತೀವಿ ಅಂದರೆ, ಈಗ ನೋಡಿ ನಮ್ಮದು ಹೊಸ ಮಿಸೈಲ್ಗಳು ಬಂದವು, ರುದ್ರಮ್ ಮಿಸೈಲ್ ಬಂತು, ಅಸ್ತ್ರ 1 and 2 ಬರ್ತಾ ಇದೆ. ಅವನ್ನು ಹಾರ್ಸೋಕ್ಕಿಂತ ಮುಂಚೆ ಈ ಡ್ರೋನನ್ನು ಟೇಕ್ ಆಫ್ ಮಾಡಿಸ್ತಾರೆ.
Hmm
It's just pull and release. It will go 30,000 ಅಡಿವರೆಗೂ ಹೋಗುತ್ತೆ, 700 ಕಿಲೋಮೀಟರ್ ಸ್ಪೀಡಲ್ಲೂ ಹೋಗುತ್ತೆ. ಆಮೇಲೆ it is program like a fighter aircraft.
Hmm
It will do hard turn, high G manoeuvre, dive, climb. ಯಾಕಂದರೆ ಆ ಮಿಸೈಲ್ ಟೆಸ್ಟ್ ಮಾಡಬೇಕಲ್ವಾ?
ಹ್ಮ್ ಹ್ಮ್
So that missile has to chase this drone. ಇದನ್ನು ಹೊಡೆಯಿತು ಅಂದರೆ ಆ ಡ್ರೋನಿನ ರೋಲ್ ಮುಗೀತು. ಅದು ಹೊಡಿಲಿಲ್ಲ ಅಂದರೆ it will go up.
Yes, wing commander sir, ನನಗೆ ಈಗ ಒಂದು ಅಪ್ಡೇಟ್ ಸಿಗ್ತಾ ಇದೆ ಅಲ್ಲಿ.
ಇದು Asianet news network ಪ್ರಸ್ತುತಿ.